ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತಂದು ಹೇಳ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ನಾನು ಫ್ರೆಶ್ ಅಪ್ ಆಗಬೇಕು, ಅವಾಗ ಈ ಒಂದು ಥಾಟ್ ಬಂತು, ಯಾಕೆ ಏನು ಅಂತಂದು ಹೇಳ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿದ್ದಷ್ಟು ಲಿಂಗಾಯತ ಅಂತಂದರೆ ಏನು, ಲಿಂಗಾಯತ ಅಂತಂದರೆ ಏನು ಅದರ ಅರ್ಥ ಅಂತ ನಾನು ನಾನು ತಿಳ್ಕೊಂಡಿರೋದು ಹೇಳ್ತಾ ಹೇಳ್ತಾ ಹೋಗ್ತೀನಿ. ಲಿಂಗಾಯತ ಧರ್ಮದ ಮೂಲ ತತ್ವ ಅಂದರೆ ಅಹಿಂಸೆ ಅನ್ನೋದು. ಅಂದರೆ ಅವರು ಲಿಂಗಾಯತ ಅಂದ್ರೇ ಅಹಿಂಸೆ ಅಂತ. ಯಾಕೆ ಬಂತು ಅದು ಅಹಿಂಸೆ ಅಂತ ನಾನು ಹೇಳಿದ್ದು. ಇವಾಗ ಲಿಂಗಾಯತರು ಎಷ್ಟೋ ಜನ ಬ್ರಾಹ್ಮಣ್ಸ್ ಆಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಎಷ್ಟೋ ಜನ ನಾನ್ ವೆಜ್ ತಿನ್ನಲ್ಲ. ಓಕೆ, ನಾನ್ ವೆಜ್ ತಿನ್ನಲ್ಲಪ್ಪ. ಯಾಕೆ ತಿನ್ನಲ್ಲ? ಹಿಂಸೆ ಮಾಡಬಾರ್ದು. ಲಿಂಗಾಯತ ಅಂದರೆ ಅಹಿಂಸೆ ಅಂತ. ಅಂದರೆ ಒಂದು ಪ್ರಾಣಿನ ಅಥವಾ ಯಾವುದಾದ್ರೂ ಹಿಂಸೆ ಮಾಡಲ್ಲ ಅಂತ. ಎದುರಿಗೆ ನಾನ್ ವೆಜ್ ತಿಂದರೆ ಹಿಂಸೆ ಆಗುತ್ತೆ ಆಗುತ್ತೆ ಅನ್ನೋರು ಇನ್ನೊಬ್ಬರನ್ನ ಸಾಯಿಸಿ, ಇನ್ನೊಬ್ರನ್ನ ಕೊಲೆಗಳು ಮಾಡಿ, ಇನ್ನೊಬ್ರನ್ನ ಅಹಿಂಸೆ ಮಾಡಿ, ಇನ್ನೊಬ್ರಿಗೆ ಮನಸ್ಸಲ್ಲಿ ಕೆಟ್ಟದನ್ನ ಭಾವಿಸಿ, ಇನ್ನೊಬ್ರಿಗೆ ಬೇಡದೇ ಇರೋದೆಲ್ಲ ಹೊಗಳ್ಬಿಟ್ಟು ಅದನ್ನೆಲ್ಲ ಫಾಲೋ ಮಾಡ್ತಾರಲ್ಲ, ಅದೆಲ್ಲ ಹಿಂಸೆ ಅಲ್ವಾ? ಅಂದರೆ ನಾನ್ ವೆಜ್ ತಿಂದರೆ ಅವ್ರದ್ದು ಏನೋ ಸಂಪ್ರದಾಯ ಎಲ್ಲ ಮುರ್ದಂಗೆ ಅಂತಂದು ಹೇಳ್ತಾರಲ್ಲ, ಅದು ಶಿವನಿಗೂ ಇಷ್ಟ ಇಲ್ಲ ಅಂತಾರಲ್ಲ. ಇವಾಗ ಶಿವ ಹೇಳಿರೋದು ಅಹಿಂಸೆ ಮಾಡಬೇಡ್ರಿ ಅಂತಂದು ಅಷ್ಟೇ ಹೇಳಿರೋದು. ನೀವು ಮನಸ್ಸಲ್ಲೊಂದು ಎದುರುಗಡೆ ಒಂದು ಮಾಡಿಬಿಟ್ಟು, ಇವಾಗ ಎದುರುಗಡೆ ಒಂದು ಕೊಲೆ ಮಾಡಿಬಿಟ್ಟು ಬಂದುಬಿಟ್ಟು ಒಂದು ಪೂಜೆ ಪುನಸ್ಕಾರ ಮಾಡಿಬಿಟ್ರೆ ಅದು ಅಹಿಂಸೆ ಆಗಲ್ಲ, ಹಿಂಸೆ ಹಿಂಸೆ ಆಗಿಬಿಡುತ್ತೆ, ಅಹಿಂಸೆ ಆಗಲ್ಲ, ಆ ಥರ ಎಲ್ಲ ಆಗುತ್ತಾ? ನನಗಿದು ತುಂಬ ಜನ ನಾನು ಅನ್ಕೊತಾ ಇದ್ದೆ, ಯಾಕೆ ಜ ನಾನು ಚಿಕ್ಕವಳಿದ್ದಾಗ ಅಯ್ಯೋ ಅವರು ಬ್ರಾಹ್ಮಣಸು, ಅವ್ರು ಮುಟ್ಬೇಡ, ಅವ್ರ ಹತ್ರ ಹೋಗ್ಬೇಡ, ಅಯ್ಯೋ ಇವರು ಲಿಂಗಾಯತರು, ಇವ್ರ ಹತ್ರ ಹೋಗಬೇಡ, ಅವ್ರ ಮನೆಗೂ ಈ ಲಿಂಗಾಯತರು ಬ್ರಾಹ್ಮಣಸ್ ಮನೆಯಲ್ಲಿ, ನಾವು ಹಳ್ಳಿಯಲ್ಲಿದ್ದಾಗ ಈ ಲಿಂಗಾಯತರು ಬ್ರಾಹ್ಮಣ್ಸ್ ಇರ್ತಾರಲ್ಲ, ಅವ್ರ ಮನೆಯಲ್ಲಿ ಬಿಡಿಸ್ಕೊಳಲ್ಲ ನೋಡಿ, ಹಳ್ಳಿ ಕಡೆ ಮನೆ ಒಳಗೂ ಬಿಡಿಸ್ಕೊಳಲ್ಲ. ಅವ್ರು ಏನಾದರೂ ಊಟ ಏನಾದರೂ ನಾವು ಅವಾಗ ಕೆಲ್ಸಕ್ಕೂ ಹೋಗ್ತಾ ಇದ್ದರೆ ಊಟ ಕೊಡೋದು ಸಮೇತ ಮೇಲಿಂದ ಹಿಂಗೆ ತಕ್ಕೋರು, ನೀರು ಸಮೇತ ಬಾಯಿಗೆ ಒಯ್ಯೋರು, ಇಲ್ಲಾಂದರೆ ಬೊಕ್ಸೆ ಹಿಂಗೆ ಬೊಕ್ಸೆಲಿ ಇಟ್ಕೊಂಡ್ರೆ ನೀರು ಹಾಕೋರು. ನಾನು ಕೇಳ್ತಾ ಇದ್ದೆ ರಜಕ್ಕೆ ಹೋದಾಗ, ಅಮ್ಮ ಯಾಕೆ ಹಿಂಗೆ ಹೋಗ್ತಾರೆ ಅಂತಂದು. ಅಂದರೆ ತಟ್ಟೆಲ್ಲ ಇವಾಗ ಊಟ ತಿಂದು ತಟ್ಟೆನ ವಾಶ್ ಮಾಡಿಬಿಟ್ರೆ ಎಂಜಲು ಹೋಗುತ್ತೆ ಅಂಥದ್ರಲ್ಲಿ ನಾವು ತಿಂದಿರೋ ತಟ್ಟೆಲ್ಲ ಅವ್ರು ತಿಂದ್ಬಿಟ್ಟು ಹೋಗ್ಬಿಡುತ್ತಾ ಅಂತಂದು ಇರ್ತಾಯಿದ್ದೆ. ನಿಜವಾದ ಲಿಂಗಾಯತ, ನಿಜವಾದ ಬ್ರಾಹ್ಮಣ ಬ್ರಾಹ್ಮಣ ಅಂದರೆ ಯಾವಾಗಲೂ ಇನ್ನೊಬ್ಬರ ಹಿತಕ್ಕೋಸ್ಕರ, ಇನ್ನೊಬ್ಬರು ಒಳ್ಳೇದಕ್ಕೋಸ್ಕರ ಬದುಕ್ತಾನಲ್ಲ, ಅವನು ನಿಜವಾದ ಬ್ರಾಹ್ಮಣ ಮತ್ತು ಲಿಂಗಾಯತ ಅನಿಸುತ್ತೆ. ಯಾರಿಗೆ ಹಿಂಸೆಯನ್ನು ಕೊ ಇವಾಗ ಎಲ್ರಿಗೂ ಒಳ್ಳೆಯರಾಗಿರೋಕ್ಕಾಗಲ್ಲ, ನಿಜ ಹೇಳ್ತೀನಿ. ಹಂಗಾದ್ರೆ ಎಲ್ರಿಗೂ ಒಳ್ಳೆಯರಾಗಿರೋ ಇರಬಹುದಾ? ಇಲ್ಲ. ಕೆಲವೊಬ್ಬರಿಗೆ ನಾವು ಮಾಡೋದು ತಪ್ಪು ಅನಿಸ್ಬೋದು, ಇನ್ನೊಬ್ಬ ಕೆಲವರಿಗೆ ಸರಿ ಅನಿಸ್ಬೋದು. ಅದರಲ್ಲಿ ತಪ್ಪು ಸರಿ ಅನ್ನೋದ್ರಲ್ಲೇ ನೈಂಟಿ ಪರ್ಸೆಂಟು ಅದು ಸರಿ ಅನ್ನೋರು ಇರ್ತಾರೆ, ಇನ್ನು ಟೆನ್ ಪರ್ಸೆಂಟು ತಪ್ಪು ಅನ್ನೋ ಕೆಲಸ ಇರುತ್ತಲ್ಲ, ಅದು ನಿಜವಾದ ಬ್ರಾಹ್ಮಣ ಮತ್ತು ಲಿಂಗಾಯತ ಮಾಡೋ ಕೆಲಸ. ಅದರಲ್ಲಿ ನೈಂಟಿ ಪರ್ಸೆಂಟ್ ಒಪ್ಕೊಳೋರು ಇರ್ತಾರಲ್ಲ, ಅದು ಬೆಸ್ಟ್ ಅನ್ನಿಸ್ತು ನನ್ನ ಪ್ರಕಾರ ಅಷ್ಟೇ. ಎಷ್ಟೋ ಕೊಲೆಗಳು ಮಾಡಿ, ಎಷ್ಟೋ ಇನ್ನೊಬ್ರಿಗೂ ಹೊಡೆದು, ಎಷ್ಟೋ ಜನನ ಹಿಂಸೆಗೆ ತಳ್ಳಿ, ಇವಾಗ ನಾವು ಮನೆಗೆ ಯಾರಾದರೂ ಬಂದಿರ್ ಬರ್ತಾರೆ ಭಿಕ್ಷುಕರೇ ಯಾರಾದರೂ, ನಾವು ಇವಾಗ ಅಡುಗೆ ಮಾಡ್ತಾ ಇರ್ತೀವಿ ದೇವ್ರಿಗೆ ನೈವೇದ್ಯಕ್ಕೆ, ತುಂಬ ಹಸ್ತಿರೋ ಒಂದು ಹುಡುಗಿ ಬರುತ್ತೆ, ಒಂದು ಹುಡುಗನೋ ಹುಡುಗಿನೋ ವಯಸ್ಸಾಗಿರೋರು ಬರ್ತಾರೆ ಭಿಕ್ಷೆಗಂತಂದು. ಇಲ್ಲ ನಮ್ಮ ಮಕ್ಕಳೇ ಆಗಲಿ ಕೇಳ್ತಾರೆ ಅಂದ್ಕೊಳ್ಳಿ, ಇವಾಗ ಪ್ರಸಾದಕ್ಕೆ ಮಾಡಿದ್ದೀವಿ ಏನೋ ಒಂದು ಹೋಳಿಗೆನೋ ಒಬ್ಬಟ್ಟು ಏನೋ ಮಾಡಿರ್ತೀವಿ, ಆವಾಗ ನನಗೆ ಊಟ ಬೇಕು, ಅದೇ ಊಟ ಬೇಕು ಅಂತಾರೆ. ಅದನ್ನ ದೇವ್ರದ್ದು ನೀನು ಕೊಡೋಕ್ಕಾಗಲ್ಲ ಅಂತ ಕೊಡಬಹುದಾ? ದೇವ್ರಿಗೆ ಸಮರ್ಪಣೆ ಮಾಡೋದು ಮುಖ್ಯನಾ, ಹಸ್ತಿರೋರ್ಗೆ ಅನ್ನ ಹಾಕೋದು ಮುಖ್ಯನಾ? ನಿಮ್ಮ ಪ್ರಕಾರ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಪ್ರಕಾರ ಹಸ್ತಿರೋರ್ಗೆ ಅನ್ನ ಕೊಡೋದು ಮುಖ್ಯ. ಸರಿ, ದೇವ್ರಿಗೂ ಎಂಜಲಾಗಿರೋದು ಇಡಬಾರ್ದು ತಾನೆ, ದೇವ್ರಿಗಂತಲೇ ಸ್ವಲ್ಪ ಎತ್ತಿಟ್ರಿ, ಸ್ವಲ್ಪ ಎತ್ತಿಟ್ಟು ಮಿಕ್ಕಿರೋದ್ರಲ್ಲಿ ಕೊಡ್ಬೋದಲ್ಲ. ಅಯ್ಯೋ ಇಲ್ಲ, ದೇವ್ರಿಗೆ ಇಟ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವ್ರ ನೈವೇದ್ಯ ಅರ್ಪಿಸ್ಬಿಟ್ಟು ಆಮೇಲೆ ನಿನಗೆ ಕೊಡೋದು. ಹಸ್ತಿರೋನು ಹಸ್ಕೊತಾನೆ ಇರಲಿ. ಅದು ಯಾವ ದೇವರು ಹೇಳಲ್ಲ ಇನ್ನೊಬ್ರು ಹಸ್ಕೊಂಡು ನನಗೆ ನೈವೇದ್ಯ ಕೊಡ್ರಿ ಅಂತ. ನೈವೇದ್ಯ ಕೊಡಬೇಕು, ತಪ್ಪಲ್ಲ. ಹಸ್ತಿರೋರ್ನ ಹಸ್ದಂಗೆ ಬಿಟ್ಬಿಟ್ಟು ನನಗೆ ಕೊಡಿ ಅಂತಂದು ಕೇಳಲ್ಲ. ನನಗೆ ಒಂದು ಸ್ವಲ್ಪ ಕೊಟ್ಬಿಟ್ಟು ಹಸ್ತಿರೋರ್ಗೆ ಕೊಡಿ ಅಂತಂದು ದೇವ್ರು ಹೇಳ್ತಾನೆ. ಅದು ಯಾರು ಅರ್ಥ ಮಾಡ್ಕೊಳಲ್ಲ ಅಷ್ಟೆ. ಅದು ಹೋಗಲಿ. ಇವಾಗ ಬ್ರಾಹ್ಮಣ್ಸಾಗಲಿ ಲಿಂಗಾಯತರಾಗಲಿ ನಾ ದೇವ್ರಿಗೆ ನೈವೇದ್ಯಕ್ಕೆ ಇಡ್ತಾರೆ, ಅದನ್ನ ದೇವರೇ ತಿನ್ನುತ್ತಾ ಇಲ್ಲ ತಾನೆ? ಅದನ್ನ ಮತ್ತೆ ಎಲ್ರಿಗೂ ಹಂಚ್ಬೇಕು ಅಂತಲೇ ಇದು ಪ್ರಸಾದ ಅಂತಲೇ ಕೊಡ್ತಾರೆ. ಅದನ್ನ ನಮ್ಮ ಕುಲದವ್ರಿಗೆ ನಮ್ಮ ವಂಶಕ್ಕೆ ಕೊಡ್ತಾರ ಇಲ್ಲ, ಎಲ್ರಿಗೂ ಪ್ರಸಾದ ಅಂದಮೇಲೆ ಎಲ್ರಿಗೂ ತಲುಪಬೇಕು ಅಂತಂದು ಎಲ್ಲ ಜಾತಿಯವ್ರಿಗೂ ಎಲ್ಲ ಮತದವ್ರಿಗೂ ಎಲ್ರಿಗೂ ಕೊಡಬೇಕು ಅಂತ ದೇವ್ರ ಹತ್ರನೇ ಇದು ನಮ್ಮದು ಇದು ನಿಮ್ಮದು ಇದು ಇವ್ರಿಗೆ ಕೊಡಬೇಕು ಅಂತಂದು ಪ್ರಸಾದದಲ್ಲೇ ಭೇದ ಭಾವ ಇಲ್ಲ, ಜಾತಿಯಲ್ಲೇ ಪ್ರ ಹಂಗೆ ಹೋಗ್ಲಿ. ಎಷ್ಟೋ ಜನ ಲಿಂಗಾಯತರು ಪೂಜೆ ಮಾಡ್ತಾರೆ, ಬ್ರಾಹ್ಮಣಸು ಪೂಜೆ ಮಾಡ್ತಾರೆ, ಇಲ್ಲ ಅಂತ. ಅದರಲ್ಲೂ ಇವಾಗ ಒಂದು ದೇವಸ್ಥಾನಕ್ಕೆ ಹೋಗ್ರಿ, ಅರ್ಚನೆ ಮಾಡ್ಸೋಕ್ಕೋ ಏನಕ್ಕೋ ಪ್ರತಿಯೊಂದು ಏನಕ್ಕಾದ್ರೂ ಹೋಗೇ ಹೋಗ್ತಿ ಹೋಗ್ತೀರ ಅಂದ್ಕೊಳ್ಳಿ, ಕ್ಯೂ ಜಾಸ್ತಿ ಇರುತ್ತಪ್ಪ. ಇಲ್ಲ ಇವ್ರಿಗೆ ನಾವು ಲೇಟಾಗಿ ಬಂದಿರ್ತೀವಿ, ನಮ್ಗಿನ್ನ ಮುಂಚೆ ಅರ್ಚನೆ ಮಾಡ್ಸೋಕೆ ಇರ್ತಾರೆ. ಅವಾಗ ಏನು ಮಾಡ್ತಾರೆ, ಲಂಚ ಕೊಡ್ತಾರೆ ಇಷ್ಟಂತ. ಅವನು ಯಾವ ಜಾತಿ ಆಗಿದ್ರೇನು ಯಾವ್ದು ಇದಾಗಿದ್ರೇನು, ಕಾಸು ಕೊಟ್ಟರೆ ಅವನೇ ಸಾಕು, ಅವನದೇ ಫಸ್ಟು, ಮುಂದೆ ಅವನದೇ ಪೂಜೆ ಮಾಡ್ತಾರೆ ಅಂದ್ಕೊಳ್ಳಿ. ಕಾಸಿಗಿಲ್ಲದಿದ್ದ ಜಾತಿ ಧರ್ಮ ಇದಕ್ಕೆ ಯಾಕೆ ಬಂತು? ಬ್ರಾಹ್ಮಣಸು ತಾನೆ, ನೀವು ಲಿಂಗಾಯತ ಥರನೇ ನೀವು ಮಾಡಿಬಿಟ್ಟು ಆಮೇಲೆ ಇದು ಮಾಡಬೇಕು. ಫಸ್ಟು ಅವ್ರಿಗೆ ಬಿಟ್ಬಿಡಬೇಕು. ಕಾಸೊಂದು ಚೆನ್ನಾಗಿ ಕೊಡ್ತಾರೆ ಅಂತಂದರೆ ಲಂಚದ ಮುಂದೆ ಯಾವ ಲಿಂಗಾಯತರು ಇಲ್ಲ, ಯಾ ಬ್ರಾಹ್ಮಣ್ಸ್ ಇಲ್ಲ, ನಿಯತ್ತ ತ ನಿಜವಾಗ್ಲೂ ಯಾರೂ ಇರಲ್ಲ ಕಣ್ರಿ. ನಾವು ಕರೆಕ್ಟಾಗಿ ನಾನು ನಿಜವಾಗ್ಲೂ ನಿಯತ್ತಾಗೆ ಕರೆಕ್ಟಾಗಿ ಇದ್ದೀನಿ ಅಂತಂದು ಯಾರೂ ಇಲ್ಲ, ಯಾವ ಬ್ರಾಹ್ಮಣ್ಸು ಇಲ್ಲ, ಯಾವ ಲಿಂಗಾಯತರು ಇಲ್ಲ. ನನ್ನ ಪ್ರಕಾರ ಎಲ್ಲ ಫೇಕು. ನಾವು ನಮ್ಮಂತಲೇ ಮನುಷ್ಯರು ಅಂದ್ಕೊಂಡಿದ್ದೀನಿ ನಾನು. ಎಷ್ಟೋ ಜನ ನಾವು ನಾನು ನೋಡ್ದಂಗೆ ಈ ಬ್ರಾಹ್ಮಣ್ಸು ಲಿಂಗಾಯತರು ಮನೆಗೆ ಹೋಗ್ತಾರಲ್ಲ, ಅವರು ಸ್ವಲ್ಪ ಬುದ್ಧಿವಂತರು ಮತ್ತು ದುಡ್ಡಿರೋರಲ್ಲ, ಅವ್ರ ಮನೆ ಕೆಲಸದ ಆಳುಗಳ್ನ ಯಾವ ಥರ ಟ್ರೀಟ್ ಮಾಡ್ತಾರೋ ಗೊತ್ತಾ? ಯಪ್ಪ, ನಾನು ಒಂದೇ ಮಾತು ಹೇಳಿದ್ದೆ ಅಮ್ಮ, ನಾನು ಚಿಕ್ಕವಳಿದ್ದಾಗ ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ಲ ರಜಕ್ಕೆಲ್ಲ, ನಮ್ಮಮ್ಮ ಒಂದಿನ ಹೇಳಿದೆ, ಒಂದಿನ ಕೆಲ್ಸಕ್ಕೆ ಹೋಗಿದ್ದೆ ನಾವಾಗ, ದಸರಾ ಹಾಲಿಡೇ ಏನೋ ಇತ್ತು, ಹೋಗಿದ್ವಿ. ಈ ಮುಯ್ಯಾಳು ಅಂತ ತೀರಿಸ್ತಾರಲ್ಲ, ಅವ್ರು ನಮಗೆ ಬರ್ತಾರೆ, ನಾವು ಅವ್ರಿಗೆ ಹೋಗ್ತೀವಿ. ಹಾಗೆ ಮುಯ್ಯಾಳು ಅಂತ ತೀರ್ಸೋಕೆ ಹೋಗಿದ್ವಿ. ಊಟ ಎಲ್ಲ ಹಾಂ ಇನ್ನೂ ಊಟನೂ ಇರಲಿಲ್ಲ. ಒಂದು ಆರು ಗಂಟೆಗೆ ಹೋದರೆ ಹನ್ನೆರಡು ಗಂಟೆಗೆ ವಾಪಸ್ ಬಂದುಬಿಡೋಣ, ಆಗೋಗ್ಬಿಡುತ್ತೆ ಅಂತ ಊಟನೂ ಇರಲಿಲ್ಲ. ಕಾಫಿ ಬ್ರೆಡ್ ಏನೋ ತಿಂದ್ಕೊಂಡು ಹೋಗಿದ್ವಿ. ನೀರು ಬಾಯಾರಿಕೆ ಆಗಿಬಿಟ್ಟು ಒಂದು ಎಂಟು ಗಂಟೆ ಒಂಬತ್ತು ಗಂಟೆನೋ ನೀರು ಬಾಯಾರಿಕೆ ಆಗಿಬಿಟ್ಟಿತ್ತು. ನೀರು ಕುಡಿಬೇಕು ಅಂತ ನೀರು ಕೇಳಿದೆ. ಏ ಚೊಂಬು ಮುಟ್ಟಬೇಡ ಅಂದರು. ನನಗೆ ದೂರದಿಂದ ಅಷ್ಟು ನೀಟಾಗಿ ಕೇಳಿಸ್ಲಿಲ್ಲ ಕಿವಿಗೆ. ಚೊಂಬು ಮುಟ್ಟಬೇಡ ಅಂದರು. ನನಗೇನೋ ಹೇಳ್ದಂಗೆ ಆಯ್ತು ಅಷ್ಟೇ, ಅಷ್ಟೊಂದು ಕ್ಲಿಯರ್ ಕೇಳಿಸ್ಲಿಲ್ಲ. ಆಮೇಲೆ ನಾನು ಚೊಂಬು ಮಾಮೂಲಿ ತೊಗೊಂಡು ಬಿಂದಿಗೆಯಿಂದ ಹೊಯ್ಕೊಂಡೆ. ಆಮೇಲೆ ಅದೇನೋ ಏನೋ ತೀರ್ಥನ ಏನೋ ತಗೊಬಂದು ಚಿಮಿಕ್ಸಿ, ನೀನು ಮುಟ್ಟಬೇಡ, ನಮ್ಮನ್ನು ಕೇಳು ನಾವು ಹಾಕ್ತೀವಿ ಅಂತ. ಒಂದು ಸರಿ ಗ್ಲಾಸ್ ಕೊಡ್ರಿ ಅಂದ. ಗ್ಲಾಸು ಇಲ್ಲ, ಹಿಂಗೆ ಬೊಕ್ಸಲ್ಲಿ ಇಟ್ಕೊಂಡು ಹಿಂಗೆ ಕುಡಿಬೇಕು. ಅಮ್ಮ ನೀನು ಮಾಡಂಗಿದ್ರೆ ಮಾಡು, ಇಂಥದ್ದಕ್ಕೆ ನಾನು ಇನ್ನೊಂದು ಸರಿ ಬರೋಲ್ಲ. ಅವರು ಅಲ್ಲೇ ಇದ್ರು. ಯಾಕೆ ಇವಾಗ ಚೊಂಬಲ್ಲಿ ಕುಡಿದ್ಬಿಟ್ರೆ ಏನಾಗುತ್ತೆ? ಯಾರೋ ಇವಾಗ ತಿಂದಿರೋ ಹೋಟ್ಲಲ್ಲೆಲ್ಲ ಹೋಗ್ತಾರಲ್ಲ, ಅವ್ರು ಹೋಟ್ಲಲ್ಲೇ ತಿನ್ನಲ್ವಾ? ಹೋಗಲಿ, ಫೈವ್ ಸ್ಟಾರಿಗೆಲ್ಲ ಹೋಗ್ತಾರೆ, ಹೋಟ್ಲಲ್ಲೆಲ್ಲ ತಿಂತಾರೆ. ಅವ್ರು ಯಾರೋ ತಿಂದಿರೋ ತಟ್ಟೆಯಲ್ಲಿ ತಿಂತಾರೆ, ಯಾರೋ ಕುಡ್ದಿರೋ ಲೋಟದಲ್ಲಿ ಎಲ್ಲ ಇದು ಮಾಡ್ತಾರೆ. ಅದೆಲ್ಲ ಎಂಜಲಾಗಲ್ಲ. ನಾವು ಕುಡಿದಿದ್ದು ಅವ್ರು ಕುಡಿದ ತಕ್ಷಣ ಆಗ್ಬಿಡುತ್ತೆ. ಇವಾಗ ತೊಳೆದ ತಕ್ಷಣ ಏನೂ ಇರಲ್ಲ. ಅದನ್ನ ಆ ಥರ ಟ್ರೀಟ್ ಮಾಡಿದ್ದು ನೋಡಿಬಿಟ್ಟು ನಾನು ಇನ್ನೊಂದ್ಸರಿ ಬರಲ್ಲ ಅಂತ ಅವರು ಬೈದರು. ನಮ್ಮಮ್ಮನೂ ನನಗೆ ಬೈದ್ಲು, ನೀನು ಹಂಗೆ ಮಾತಾಡಬಾರ್ದು, ಹಾಗೆ ವಾದಿಸ್ಬಾರ್ದು, ನೀನಿನ್ನ ಇವಾಗ ಎಷ್ಟು ನೈನ್ತ ಟೆಂತ ಇದ್ದೆ ಅವಾಗ, ನೀನು ಇವಾಗ ಓದ್ತಾ ಇರೋ ಹುಡುಗಿ, ಆ ಥರ ಎಲ್ಲ ಮಾತಾಡಬಾರ್ದು. ಅದನ್ನ ನಮ್ಮಮ್ಮ ಯಾವ ಥರ ಮುಚ್ಚಾಕಿದ್ಲು ಅಂದ್ರೆ, ಈ ಸ್ಕೂಲಲ್ಲಿ ಏನಾದರೂ ಹೇಳಿದ್ರೇನೋ ಮಾಸ್ಟ್ರು ಮೇಡಮು, ಅದಕ್ಕೆ ಇವಳು ವಟ ವಟ ಅಂದಿದ್ದಲ್ಲ, ಬೇಜಾರಾಗ್ಬಿಟ್ರಿ ಅಂತ. ನನಗೆ ಎಷ್ಟು ಮೂರ್ಖರು ಇರ್ತಾರೆ ಅಂದರೆ, ತಿಂದಿರೋ ತಟ್ಟೆಯಲ್ಲಿ ತಿಂದ್ಬಿಟ್ರೆ ಏನಾದರೂ ಆಗುತ್ತಾ? ಅದು ಎಲ್ಲನೋ ಹೋಗಲಿ, ಅದು ಬೇಡ ಇದು ಬೇಡ ಇದು ಬೇಡ. ನಾವು ದೊಡ್ಡ ದೊಡ್ಡ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ ಪ್ರಸಾದ ತಿನ್ನೋಕ್ಕೆ. ಅಲ್ಲಿ ನೀನು ಬ್ರಾಹ್ಮಣ್ಸು ಇದನ್ನೇ ತಗೋ, ನೀನು ಲಿಂಗಾಯತ ಇದೇ ತಗೋ, ನೀನು ಹಿಂದೂ ಇದನ್ನೇ ತಗೋ, ನೀನು ಆ ಜಾತಿಯವನು ಇದನ್ನ ತಗೋ, ಈ ಜಾತಿಯವನು ಇದನ್ನ ತಗೋ ತಟ್ಟೆ ಅಂತಂದು ಸಪ್ರೇಟ್ ಸಪ್ರೇಟಾಗಿ ಪ್ಲೇಟ್ ಕೊಡ್ತಾರೆ. ಅವ್ರು ತಿಂದಿದ್ದು ಅವ್ರು ತೊಳೆದ್ಬಿಟ್ಟು ಬರ್ತಾರೆ, ಇನ್ನೊಬ್ರು ತಗೊಂತಾರೆ, ತಿಂತಾರೆ ತಾನೆ. ಹಾಗೆ ದೇವ್ರ ಹತ್ರನೇ ಭೇದ ಭಾವ ಇಲ್ಲ ಅಂತೆ, ಮನುಷ್ಯರಲ್ಲಿ ಎಷ್ಟು ಭೇದ ಭಾವ ಇರುತ್ತಲ್ಲ, ನಿಜವಾಗ್ಲೂ ತುಂಬ ಭೇದ ಭಾವ ಇರುತ್ತೆ ಯಾರೇ ಆಗಲಿ. ಅದು ಮತ್ತೆ ಜಾತಿನ ನಂಬ್ಕೊಂಡವರು, ಇನ್ನೊಂದು ದುರಾಸೆನ ನಂಬ್ಕೊಂಡವರು ಯಾರು ಉದ್ಧಾರ ಆಗಲ್ಲಂತೆ. ನಮ್ಮ ಕಡೆ ನಮ್ಮಪ್ಪ ಹೇಳ್ತಾಯಿದ್ರು, ಜಾತಿನ ಮತ್ತು ದುರಾಸೆನ ನಂಬ್ಕೊಂಡವರು ಯಾರು ಉದ್ಧಾರ ಆಗಲ್ಲ ಅಂತ. ನಿಮಗೇನು ಅನಿಸ್ತೋ ಗೊತ್ತಿಲ್ಲ, ನನಗೆ ಈ ಥಾಟು ಇವಾಗಲೇ ಹೊಳೀತು, ಅದಕ್ಕೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಸರಿ, ಓಕೆ, ಬಾಯ್.
ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಆಮೇಲೆ ಸಿಗ್ತೀನಿ. Thank you for watching. ಇದರಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ, ನಾನು ತಪ್ಪು ಹೇಳಿಲ್ಲ ಅಂದ್ಕೊಂಡಿದ್ದೀನಿ. ಯೋಚನೆ ಮಾಡೋದ್ಮೇಲೆ ಇರುತ್ತೆ. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. Thank you for watching. Bye.